ಹಲೋ ಹಾಯ್ ಗಾಯ್ಸ್, ನಾನು ನಿಮ್ಮ DK YouTuber Saunshi official. Ganapati ನೋಡಿ ಬಂದಿವ್ರಿ ಈಗ. ಹುಬ್ಳಿಕ ರಾಜ ನೋಡಕ್ ಹೋಗುಂಬರ್ರಿ ಈಗ. 3000 ಮಠದ ರೋಡ್ನಾಗ ಹೊಂಟೇವ್ರಿ ಈಗ. ಹುಬ್ಳಿಕ ರಾಜ ನೋಡಿ ಬರ್ತೇವಿ. ಹುಬ್ಳಿಕ ರಾಜ ಬರ್ತಾನ ನೋಡ್ರಿ ಈಗ. ಹುಬ್ಳಿಕ ರಾಜ ಮುಂದೆ ಹುಬ್ಳಿ ಚಾ ರಾಜ. 3000 ಮಠದ ಮುಂದೆ ಗಣಪನ ಇಟ್ರಿ ಇಲ್ಲಿ ನೋಡಿ, ತೋರಿಸ್ತೇನೆ ನೋಡ್ರಿ. 3000 ಮಠ. ಹುಬ್ಳಿಕ ರಾಜ ಗಣೇಶ ತೋರಿಸ್ತೇನೆ ನೋಡ್ರಿ ಈಗ. ಹುಬ್ಳಿಕ ರಾಜನ್ ಶೆಡ್ ನೋಡ್ರಿ ಇದು. ಹುಬ್ಳಿಕ ರಾಜ ಗಣೇಶ ತೋರಿಸ್ತೇನೆ ನೋಡ್ರಿ ಈಗ ಒಳಗೆ. ಮಹಾರಾಜ್ ನೋಡಿ ಬಂದಿವ್ರಿ ಅಲ್ಲ, ಹುಬ್ಳಿಕ ರಾಜ ನೋಡಿ ಬಂದ್ವಿ. ಈಗ ಹುಬ್ಳಿಕ ಮಹಾರಾಜ್ ನೋಡಕ್ ಹೊಂಟೇವ್ರಿ ಈಗ.
ನಾಟಕ ಸೂತ್ರಧಾರಿ ಎಂದೇ ಕರೆಯಲ್ಪಡುವಂತ ಶ್ರೀ ಕೃಷ್ಣ ಪರಮಾತ್ಮನನ್ನ ಹೊಂದಿದಂತ ಪ್ರಭಾವಳಿ ಪುರಿ ಜಗನ್ನಾಥಲ್ಲಿ ಅತ್ಯಂತ ವಿಶೇಷವಾದಂತಹ ಪ್ರಭಾವಳಿ. ಈ ಸಾರಿ ಸಪ್ತ ಸಾಮ್ರಾಟ ಗಜಾನನ ಯುವಕ ಮಂಡಳದ ಪ್ರಭಾವಳಿಯಾಗಿ ನಾವು ಆಯೋಜಕರು ಆಯೋಜಿಸಿದ್ದೇವೆ. ದಯಮಾಡಿ ಎಲ್ಲರೂ ಬಂದು ಸಹಕರಿಸಬೇಕು. ಮುಂದೆ ಬನ್ನಿ, ದಯಮಾಡಿ ಯಾರು ಹಿಂದೆ ನಿಂತ್ಕೊಂಡು ನೋಡ್ಬೇಡ್ರಿ. ಹಾಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ
ಸಾಮ್ರಾಟ್ ಗಣಪನ್ ನೋಡಿ ಹುಬ್ಳಿ ಚಾ ಮಹಾರಾಜ್ ಗಣಪನ್ ನೋಡಕ್ ಹೊಂಟೇವ್ರಿ ಈಗ. ಮರಾಠಗಲ್ಲಿ ಗಣಪನ ಪೋಸ್ಟರ್ ಐತಿ ನೋಡ್ರಿ ಇಲ್ಲೇ ಫಸ್ಟ್ಗೆ. ಇನ್ನೇನು ಮರಾಠಗಲ್ಲಿಗೆ ಬಂದೇವ್ರಿ ಈಗ. ಹುಬ್ಳಿ ಚಾ ಮಹಾರಾಜ್ ಅಂತ ತೋರಿಸ್ತೇನೆ ಬರ್ರಿ ಈಗ ಗಣಪನ. ರಾಜ ಸಪ್ತ ಸಾಮ್ರಾಟ, ಈಗ ಹುಬ್ಳಿ ಚಾ ರಾಜ ಮಹಾರಾಜ್, ಹುಬ್ಳಿ ಚಾ ಮಹಾರಾಜ್.
ಮೇನ್ ಮೇನ್ ಇರು ಗಣಪ ಎಲ್ಲ ಆದವ್ರಿ. ಈಗ ಸೀದಾ ಮಾರ್ಕೆಟ್ ಕಡೆ ಹೊಂಟೇನಿ ನೋಡ್ರಿ. ಅಷ್ಟಮಿ ಕೊಡ ಇಡ್ತೇವೆ ನಮ್ಮ ಮನ್ಯಾಗ, ಅದಕ್ಕೆ ಸಾಮಾನು ತರಾಕ್ ಹೋಗ್ಬೇಕು. ಬಾಯ್ ಬಾಯ್ ಎಲ್ಲರಿಗೂ. ದುರ್ಗದ ಬೈಲ್ ಕಡೆ ಬಂದೇವು ನೋಡ್ರಿ. ಈಗ ದುರ್ಗದ ಬೈಲ್ ಕಡೆ ಬಂದೇವಿ. ಇಲ್ಲಿ ಒಂದು ಗಣಪ ಐತ್ರಿ, ಅದನ್ನೂ ತೋರಿಸ್ತೇನೆ ಬರ್ರಿ. ಈಗ ದುರ್ಗದ ಬೈಲ್ ಒಳಗಿರೋ ಗಣಪನ ನೋಡಾಕ್ ಬಂದೇವ್ರಿ. ಇಲ್ಲಿ ನೋಡ್ರಿ, ಇಲ್ಲೇ ಗುಡಿ ಕಟ್ದಂಗೆ ಕಟ್ಬಿಟ್ರ, ಮಸ್ತ್ ಡೆಕೋರೇಷನ್ ಮಾಡ್ರ. ಬಾಸ್.